ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಮನೋಹರಂ ಜ್ಯೋತಿಃ. ಓಂ ತತ್ರ ಸೋಮಳ ಧೂಪಮಾಘ್ರಾಪಯಾಮಿ. ದಶದ್ರವ್ಯ ಸಮಾಯುಕ್ತಂ ಸುಗಂಧಿಂ ಚ ಮನೋ ನೇಮಾ ವಿದ್ಯುತೋ ಭಾಂತಿ ಕುತೋಯಮಗ್ನಿಃ ತ್ವಮೇವ ಭಾಂತಮನುಭಾತಿ ಸರ್ವಂ ತಸ್ಯ ಭಾಸಾ ಸರ್ವಮಿದಂ.
Chintamani taluk ಸೀಕಲ್ ಗ್ರಾಮದಲ್ಲಿನ ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೀಕಲ್ ರಾಮಚಂದ್ರಗೌಡರ ಮನೆಯಲ್ಲಿ ಆಯುಧ ಪೂಜೆ ಹಾಗೂ ದಸರಾ ಮಹೋತ್ಸವ ಕಾರ್ಯಕ್ರಮವನ್ನು ದುರ್ಗಾ ಮಾತೆಗೆ ಹಾಗೂ ವಾಹನಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಎಲ್ಲರಿಗೂ ಸಿಹಿ ಹಂಚುವುದರ ಮೂಲಕ ಅದ್ದೂರಿಯಾಗಿ ದಸರಾ ಹಬ್ಬವನ್ನು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಆನಂದಗೌಡ, ಕೆಎಂಕೆ ಪುತ್ರ ರಾಜಶೇಖರ ರೆಡ್ಡಿ, ಅಪ್ಸಾನಹಳ್ಳಿ ವೆಂಕಟರಾಮರೆಡ್ಡಿ ಸೇರಿದಂತೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ಮುಂದೆ ಬಾ, ಮುಂದಕ್ಕೆ ಬನ್ನಿ.
ವಿಶ್ವವಿಖ್ಯಾತಿ ಭಾರತದಲ್ಲಿ ನವರಾತ್ರಿಯಲ್ಲಿ ನಮ್ಮ ಮೈಸೂರ ಮಹಾರಾಜರ ಕಾಲದಿಂದನೂ ನಾಡಹಬ್ಬ ದಸರಾ ಹಬ್ಬನ ಮಾಡ್ಕೊಂಬರ್ತಕ್ಕಂಥ ಏನು ನಮ್ಮ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಈ ದಿನ ಏನು ದಸರಾ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ನಡೀತಾ ಇದೆ. ಅದರ ಅಂಗವಾಗಿ ಇವತ್ತು ಆಯುಧ ಪೂಜೆಯನ್ನು ಮಾಡ್ತಕ್ಕಂಥ ಸಂಪ್ರದಾಯ. ಎಲ್ಲ ರೈತರು, ಎಲ್ಲ ವರ್ತಕರು, ಎಲ್ಲ ವಾಹನ ಇಟ್ಕೊಂಡಿರ್ತಕ್ಕಂಥವ್ರು ಎಲ್ಲ ಇವತ್ತು ವಾಹನಗಳಿಗೆ ಪೂಜೆ ಮಾಡ್ತಕ್ಕಂಥದ್ದು, ಕಾರ್ಖಾನೆಗಳಿಗೆ ಪೂಜೆ ಮಾಡ್ತಕ್ಕಂಥದ್ದು, ಆಫೀಸ್ ಪೂಜೆ ಮಾಡ್ತಕ್ಕಂಥದ್ದು, ಇಡೀ ನಾಡ ಹಬ್ಬವಾಗಿ ಮಾಡ್ತಕ್ಕಂಥ ಮೈಸೂರು ದಸರಾ. ಈ ಹಬ್ಬದಲ್ಲಿ ನಾವು ಕೂಡ ನಮ್ಮ ಸೀಕಲ್ ಗ್ರಾಮದಲ್ಲಿ ವರ್ಷ ವರ್ಷ ಕೂಡ ಎಲ್ಲ ವಾಹನಗಳಿಗೂ ಕೂಡ ಪೂಜೆ ಮಾಡಿ ದನ ಕರು ಮಾಡ್ತಕ್ಕಂಥ, ವ್ಯವಸಾಯ ಮಾಡ್ತಕ್ಕಂಥ ಎಲ್ಲ ಸಾಮಗ್ರಿಗಳು ಪೂಜೆ ಮಾಡ್ತಕ್ಕಂಥ ಪದ್ಧತಿ ಈ ವರ್ಷ ಕೂಡ ನಾವು ಪೂಜೆ ಮಾಡಿದ್ವಿ. ಈ ಪೂಜೆಯಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರು ಕೂಡ ಇವತ್ತು ಪಾಲ್ಗೊಂಡಿದ್ದರು. ಎಲ್ರಿಗೂ ಕೂಡ ಇವತ್ತು ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಆತ್ಮೀಯರಿಗೆ ದಸರಾ ಹಬ್ಬದ ಶುಭಾಶಯಗಳು. ನಾಡು ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ರೈತರು ಬೆಳೆದ್ರೆ ಮಾತ್ರನೇ ದೇಶ ಉಳಿಯೋದು, ರೈತರಿಗೆಲ್ಲ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ. ಈ ದಿನ ಮೈಸೂರು ದಸರಾ ಹಬ್ಬ ವಿಶೇಷವಾಗಿ ಇವತ್ತು ಆಯುಧ ಪೂಜೆಯಲ್ಲಿ ಇವತ್ತು ದೇವರ ಆಶೀರ್ವಾದದೊಂದಿಗೆ ಇಡೀ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಾನೊಬ್ಬ ಜಿಲ್ಲಾ ಅಧ್ಯಕ್ಷನಾದ ಆದಮೇಲೆ ಮೊದಲನೇ ಹಬ್ಬ, ಇಡೀ ಜಿಲ್ಲೆಯ ಸಮಸ್ತ ನಾಗರಿಕರಿಗೂ ಎಲ್ರಿಗೂ ಈ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ. ಪ್ರಕಾಶ್, ಇನ್ನೇನು ಹೇಳ್ಬೇಕೇನಪ್ಪ? ಪ್ರಕಾಶ್, ಇನ್ನೇನು ಹೇಳ್ಬೇಕಾ?
ಜಿಲ್ಲಾಧ್ಯಕ್ಷರಲ್ಲ, ಜಿಲ್ಲೆದು ಸೇರಿಸಿ ಹೇಳ್ಬಿಟ್ಟಿದ್ರೆ ಸರಿ.
ಇಲ್ಲ, ಎಲ್ಲ.